హలో ఫ్రెండ్స్ ఎూ నమస్కార ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಪ್ರತಿ ವರ್ಷವೂ ಕೂಡ ಆಷಾಢ ಮಾಸದ ಕೊನೆಯ ದಿನದಂದು ಅಂದರೆ ಅಮಾವಾಸ್ಯೆ ಎಂದು ಈ ಒಂದು ಜ್ಯೋತಿರ್ ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡಲಾಗುತ್ತದೆ ಈ ಬಾರಿ ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರ ಭೀಮನ ಅಮಾವಾಸ್ಯೆ ಬಂದಿದೆ ಇದನ್ನ ಪತಿ ಸಂಜೀವಿನಿ ವ್ರತ ಆಟಿ ಅಮಾವಾಸ್ಯೆ ದಿನಸಿ ಗೌರಿ ಪೂಜೆ ವ್ರತ ಜ್ಯೋತಿ ಸ್ತಂಭ ಗೌರಿ ವ್ರತ ಭಂಡಾರದ ಹಬ್ಬ ಕೊಡೆ ಅಮಾವಾಸೆ ಅಂತಲೂ ಕೂಡ ಇದನ್ನ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ ಮದುವೆಯಾದ ನಂತರ ಐದು ಅಥವಾ ಒಂಬತ್ತು ಹದಿನಾರು ವರ್ಷಗಳ ಕಾಲ ಮಹಿಳೆಯರು ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡೋದು ತುಂಬಾನೇ ಒಳ್ಳೇದು ಅಂದ್ರೆ ನಾವು ಈ ಪೂಜೆಯನ್ನ ಶುರು ಮಾಡಾದ್ಮೇಲೆ ಐದು ವರ್ಷ ಮಾಡ್ಬೇಕು ಇಲ್ಲಾಂದ್ರೆ ಒಂಬತ್ತು ವರ್ಷ ಮಾಡ್ಬೇಕು ಅಟ್ಲೀಸ್ಟ್ ಮೂರು ವರ್ಷನಾದ್ರೂ ಮಾಡ್ಲೇಬೇಕಾಗುತ್ತೆ ಜ್ಯೋತಿರ್ ಭೀಮೇಶ್ವರ ವ್ರತವು ಆಷಾಢ ಅಂತಲೂ ಕೂಡ ನಾವು ಆಚರಣೆಯನ್ನ ಮಾಡ್ತೀವಿ ತುಂಬಾನೇ ಮಂಗಳಕರವಾದ ವ್ರತ ಅಂತಾನೆ ಹೇಳ್ಬೋದು ಅಮಾವಾಸ್ಯೆಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಈ ಒಂದು ಜ್ಯೋತಿರ್ ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯ ತಿಥಿ ಪ್ರಾರಂಭವಾಗುವಂಥದ್ದು ಆಗಸ್ಟ್ ಮೂರನೇ ತಾರೀಕು ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಆಗಸ್ಟ್ ನಾಲ್ಕನೇ ತಾರೀಕು ಸಂಜೆ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಮುಕ್ತ ಮುಕ್ತಾಯವಾಗುತ್ತದೆ ಅಮಾವಾಸೆ ಎಂದು ಆಷಾಢ ಮುಕ್ತಾಯವಾಗಿ ಶ್ರಾವಣ ಮಾಸ ಪ್ರಾರಂಭವಾಗುತ್ತೆ ಅಂತ ಹೇಳ್ತಾರೆ ಅಂದ್ರೆ ಈ ಅಮಾವಾಸ್ಯೆ ಬರ್ತಿದಂಗೆನೆ ಶ್ರಾವಣ ಮಾಸ ಹುಟ್ಟು ಆಷಾಢ ಮಾಸ ಕಳೀತು ಅಂತ ಹೇಳ್ತಾರೆ ಈ ಒಂದು ಭೀಮೇಶ್ವರ ವ್ರತವನ್ನ ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡಿದ್ರೆ ನಮ್ಗೆ ತುಂಬಾನೇ ಒಳ್ಳೇದು ಅಂತ ನೋಡೋದಾದ್ರೆ ರಾಹುಕಾಲವನ್ನ ಹೊರತುಪಡಿಸಿ ನಾವು ಯಾವ್ ಬೇರೆ ಯಾವುದೇ ಸಮಯದಲ್ಲಾದ್ರೂ ಸರಿ ನಾವು ಪೂಜೆಯನ್ನ ಮಾಡಬಹುದು ತುಂಬಾನೇ ಒಳ್ಳೇದು ಮತ್ತೆ ಇನ್ನೊಂದು ಎಲ್ಲಾರು ಅನ್ಕೊಂಡಿರ್ತಾರೆ ಜ್ಯೋತಿರ್ ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆ ಪತಿ ಸಂಜೀವಿನಿ ವ್ರತ ಅಂತ ಏನೆಲ್ಲ ಹೆಸರುಗಳಿಂದ ಕರಿತೀವಿ ಈ ಒಂದು ವ್ರತ ತುಂಬಾ ಮುಖ್ಯವಾಗಿ ಪತಿಯ ಪಾದ ಪೂಜೆಯನ್ನ ಮಾಡುವುದು ಅಷ್ಟೇ ಮುಖ್ಯ ಅಂತ ಅನ್ಕೊಂಡಿರ್ತಾರೆ ಖಂಡಿತವಾಗ್ಲು ಅದು ಪಾದ ಪೂಜೆ ಮಾಡೋದಷ್ಟೇ ಮುಖ್ಯ ಅನ್ನ ಎಲ್ಲಾರು ಕಲ್ಪನೆ ಆಗಿರುತ್ತೆ ಅದು ಅಷ್ಟೇ ಮುಖ್ಯವಲ್ಲ ಇದಕ್ಕಿಂತ ಮುಖ್ಯವಾಗಿ ಆ ದಿನದಂದು ಶಿವ ಪಾರ್ವತಿಯನ್ನ ಪೂಜಿಸುವುದು ಕೂಡ ತುಂಬಾನೇ ಬಹಳ ಮುಖ್ಯ ಯಾಕಪ್ಪ ಅಂದ್ರೆ ಈ ಒಂದು ಭೀಮನ ಅಮಾವಾಸ್ಯಲಿ ನಾವು ಪತಿಯ ಪಾದ ಪೂಜೆಯನ್ನ ಮಾಡೋದಕ್ಕಿಂತ ಮುಖ್ಯವಾಗಿ ನಾವು ಶಿವ ಪಾರ್ವತಿಯರನ್ನ ಪೂಜೆ ಮಾಡ್ಬೇಕು ಅಂತ ನೋಡೋದಾದ್ರೆ ಅವಿವಾಹಿತ ಮಹಿಳೆಯರು ಅಥವಾ ವಿವಾಹಿತ ಮಹಿಳೆಯರು ಇಬ್ರು ಕೂಡ ಈ ವ್ರತವನ್ನ ಆಚರಣೆಯನ್ನ ಮಾಡುದು ತುಂಬಾನೇ ಶ್ರೇಷ್ಠ ಮದ್ವೆ ಆದವರು ಮಾತ್ರ ಮಾಡ್ಬೇಕು ಅಥವಾ ಮದ್ವೆ ಆದ್ದಲ್ಲಿವರು ಮಾಡಬಾರ್ದು ಅಂತ ಏನಿಲ್ಲ ಇಬ್ರುನು ಕೂಡ ಮಾಡ್ಬೋದು ವಿವಾಹಿತ ಮಹಿಳೆಯರು ಪತಿಯ ದೀರ್ಘಾಯುಷ್ಯ. ಆಯ್ ಆರೋಗ್ಯ ಯಶಸ್ಸು ಸಂತಾನಕ್ಕಾಗಿ ಈ ಒಂದು ರಥವನ್ನ ಮಾಡಿದರೆ ಅವಿವಾಹಿತ ಮಹಿಳೆಯರು ಶೀಘ್ರ ಕಲ್ಯಾಣವಾಗಬೇಕು ಮತ್ತೆ ಒಳ್ಳೆ ಮನೆ ನಮ್ಗೆ ಗಂಡನ ಮನೆ ಸಿಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ರಥವನ್ನ ಮಾಡ್ತಾರೆ ಆಷಾಢದ ಆರಂಭದಲ್ಲಿ ಗಂಡನ ಮನೆಯಿಂದ ತವರು ಮನೆಗೆ ಹೋದ ಹೆಣ್ಣು ಮಕ್ಕಳು ಮತ್ತೆ ಈ ದಿನ ವಾಪಸ್ ಗಂಡನಿಗೆ ಗಂಡನ ಮನೆಗೆ ಬಂದು ಪಾದ ಪೂಜೆಯನ್ನ ಮಾಡಿ ಮತ್ತೆ ಒಂದು ಸಾಂಸಾರಿಕ ಜೀವನವನ್ನ ಪ್ರಾರಂಭಿಸುವಂತ ಒಂದು ದಿನ ಅಂತಾನೆ ಹೇಳ್ಬೋದು ಈ ಒಂದು ಜ್ಯೋತಿರ್ ಭೀಮೇಶ್ವರ್ ವ್ರತ ಯಾಕಂದ್ರೆ ಆಷಾಢ ಮಾಸದಲ್ಲಿ ನಿಮ್ಗೆಲ್ಲಾರ್ಗು ಗೊತ್ತು ಗೊತ್ತಿರೋ ಹಾಗೆ ಮದ್ವೆ ಆದಂತ ಹೊಸ ದಂಪತಿಗಳು ತವರು ಮನೆಗೆ ಹೋಗಿರ್ತಾರಲ್ವಾ ಹಾಗಾಗಿ ಈ ಒಂದು ಆಷಾಢ ಅಮಾವಾಸ್ಯೆ ದಿನ ಮದ್ವೆ ಆದಂತ ಯಾರೆಲ್ಲ ಹೊೆಯಾಗಿತ್ತು ಅವ್ರ ಮನೆಗೆ ಹೋಗಿರ್ತಾರೋ ಅವರೆಲ್ಲ ವಾಪಸ್ಸು ಗಂಡನ ಮನೆಗೆ ಬಂದು ಪದಿಯ ಪಾದ ಪೂಜೆಯನ್ನ ಮಾಡಿ ಹೊಸ್ತಾಗಿ ಮತ್ತೆ ಅವರ ಜೀವನ ಶೈಲಿಯನ್ನ ರೂಪುಗೊಳಿಸ್ಕೋತಾರೆ ಇಷ್ಟೊಂದು ವಿಶೇಷತೆಯನ್ನ ಹೊಂದಿದೆ ಈ ಒಂದು ಭೀಮನ ಅಮಾವಾಸ್ಯೆ ಇನ್ನೊಂದು ಕತೆ ಹೇಳೋದಾದ್ರೆ ದ್ರೌಪದಿಯ ಮೇಲೆ ಕಣ್ಣಿಟ್ಟ ಕೀಚಕನನ್ನ ಭೀಮ ಈ ದಿನ ನಾಶ ಮಾಡಿದ ದಿನ ಅಂತ ಈ ಒಂದು ದಿನವನ್ನ ನಾವು ಜ್ಯೋತಿರ್ ಭೀಮೇಶ್ವರ ವ್ರತವನ್ನಾಗಿ ಆಚರಣೆಯನ್ನ ಮಾಡ್ತೀವಿ ಇದು ಒಂದು ಕೂಡ ಕಥೆ ಅಂತಾನೆ ಹೇಳ್ಬೋದು ಈ ವ್ರತದ ಹಿಂದೆ ಇನ್ನೊಂದು ರೋಚಕವಾದ ಕತೆ ಇದೆ ಅದೇನಂದ್ರೆ ಒಬ್ಬ ರಾಜನಿದ್ನಂತೆ ಆ ರಾಜ ತನ್ನ ಸತ್ತ ಮಗನ ಶವದೊಂದಿಗೆ ಬಡ ಬ್ರಾಹ್ಮಣನ ಮಗಳನ್ನ ಕೊಟ್ಟು ಮದ್ವೆ ಮಾಡ್ತಾನಂತೆ ತಂದೆಯ ಒಂದು ಆಣೆಯಂತೆ ಮಗಳು ಶವವನ್ನ ಮದ್ವೆ ಆಗ್ತಾಳೆ ನಂತರ ಶವ ಸುಡಲು ನದಿಯ ದಡಕ್ಕೆ ಹೋದಾಗ ಮಳೆ ಆರಂಭ ಆಯ್ತಂತೆ ಅದೇ ಕಾರಣಕ್ಕಾಗಿ ಎಲ್ರೂ ಶವವನ್ನ ಬಿಟ್ಟು ಅಲ್ಲಲ್ಲಿ ಓಡೋಗಿ ಕುತ್ಕೋತಾರಂತೆ ಆ ದಿನ ಅಮಾವಾಸ್ಯ ಆದ್ರಿಂದ ಪ್ರತಿ ವರ್ಷ ತನ್ನ ತಾಯಿ ಯಾವ ರೀತಿ ಗಂಡನಿಗೆ ಪಾದ ಪೂಜೆಯನ್ನ ಮಾಡ್ತಾಳೋ ಅದೇ ರೀತಿ ಅವಳು ತನ್ನ ಸತ್ತ ಗಂಡನಿಗೆ ಪತಿಯ ಪಾದ ಪೂಜೆಯನ್ನ ಮಾಡ್ತಾಳಂತೆ ಶಿವ ಪಾರ್ವತಿಯರನ್ನ ಮನಸಲ್ಲಿ ನಿಂತ್ಕೊಂಡು ಆ ಒಂದು ಪತಿಯ ಪಾದ ಪೂಜೆಗೆ ಮೆಚ್ಚಿದಂತ ಶಿವ ಪಾರ್ವತಿಯಬ್ಬರು ಆಕೆಗೆ ಏನ್ ಬೇಕು ನಿನ್ಗೆ ಅಂತ ಹೇಳ್ತಾರಂತೆ ಆಗ ಅವಳು ಹೇಳ್ತಾಳಂತೆ ನನ್ನ ಗಂಡನನ್ನ ಕೊಡಿ ಅಂತ ಕೇಳ್ಕೊತಾಳಂತೆ ಅವಳ ಒಂದು ನಿಷ್ಕಲ್ಮಶವಾದ ಪ್ರೀತಿಗೆ ಶಿವ ಪರ್ವತಿಯರಿಬ್ರು ಕೂಡ ಮೆಚ್ಚಿ ಅಂದಿನಿಂದ ಆ ಒಂದು ದಿನವನ್ನ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯಿಸಿಗಾಗಿ ಈ ಒಂದು ರಥವನ್ನ ಮಾಡ್ಲಿ ಅಂತ ಹೇಳಿ ಅವ್ರ ಗಂಡನನ್ನ ಕೊಡ್ತಾರಂತೆ ಅಷ್ಟೊಂದು ರೋಚಕವಾದ ಕತೆ ಇದೆ ಈ ಭೀಮನ ಅಮಾವಾಸ್ಯೆ ಎಂದೇ ಆದ್ರಿಂದಲೇ ಹೇಳುದು ಪತಿಯ ಪಾದ ಪೂಜೆಯನ್ನ ಭೀಮನ ಅಮಾವಾಸ್ಯೆ ಎಂದು ಮಾಡ್ಬೇಕು ಅಂತ ಸ್ನೇಹಿತರೆ ಇನ್ನು ಈ ಭೀಮನ ಅಮಾವಾಸ್ಯೆ ಎಂದು ಯಾವ ರೀತಿ ಪೂಜೆಯನ್ನ ಮಾಡಬೇಕು ಅಂತ ನೋಡೋದಾದ್ರೆ ಪೂಜಾ ಸಾಮಗ್ರಿಗಳನ್ನ ಬೆಳಿಗ್ಗೆನೆ ತೊಳ್ದಿಟ್ಕೊಂಡು ನಾವು ಪೂಜಾ ಸಿದ್ಧತೆಯನ್ನ ಮಾಡ್ಕೋಬೇಕು ಒಂದು ಪೀಠವನ್ನ ಇಟ್ಟು ಅದ್ರ ಮೇಲೆ ಶಿವ ಪಾರ್ವತಿಯರ ಫೋಟೋವನ್ನ ಇಟ್ಟು ಅರಿಶಿಣ ಕುಂಕುಮ ವಿಭೂತಿ ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿ ಬಿಲ್ವ ಪತ್ರೆಗಳನ್ನ ಅರ್ಪಿಸಿ ವಿವಿಧ ಸುಗಂಧ ಭರಿತವಾದ ಹೂಗಳನ್ನ ಅರ್ಪಿಸ್ಬೇಕು ನಿಮ್ಗೆ ಯಾವೆಲ್ಲ ಹೂಗಳು ಸಿಗುತ್ತೋ ಅಷ್ಟು ಹೂಗಳನ್ನ ನೀವು ಬಳಸ್ಕೋಬಹುದು ಎರಡು ಇದು ಇಟ್ಟು ಅಲ್ಲಿ ಅರಿಶಿಣ ಕುಂಕುಮವನ್ನ ಹಾಕಿ ಹೂವನ್ನ ಇಟ್ಟು ಎರಡು ದೀಪಾಲೆ ಕಂಬಗಳನ್ನ ಇಡ್ಬೇಕು ಇದು ಶಿವ ಪಾರ್ವತಿಯರ ಪ್ರೀತ್ಯಾರ್ಥವಾಗಿ ಹಚ್ಚುವಂತ ಒಂದು ದೀಪ ಅಂತಾನೆ ಹೇಳ್ಬೋದು ದೀಪದ ಕಂಬಗಳು ಶಿವ ಪಾರ್ವತಿಯರ ಪ್ರತೀಕವಾಗಿವೆ ಅಂತ ಹೇಳ್ತಾರೆ ಹಾಗಾಗಿ ಈ ದೀಪಗಳಿಗೆ ಅರಿಶಿಣದ ಕೊಂಬನ್ನ ಕಟ್ಟಬೇಕು ನಮ್ಮ ಬಳಿ ಶಿವ ಪಾರ್ವತಿಯರ ಫೋಟೋ ಏನಾದ್ರು ಇದ್ರೆ ಅದನ್ನು ಕೂಡ ಇಟ್ಟು ಗಣೇಶನನ್ನು ಕೂಡ ನಾವು ಪೂಜೆಗೆ ಇಡ್ಬೇಕಾಗುತ್ತೆ ಮನೆಯಲ್ಲಿ ಶಿವ ಪಾರ್ವತಿಯರ ಫೋಟೋ ಇದ್ರೆ ಆ ಫೋಟೋ ಮುಂದೆ ಎರಡು ದೀಪಾಲೆ ಕಂಬಗಳನ್ನ ಹಚ್ಚಿಟ್ಟು ತುಪ್ಪದ ದೀಪವನ್ನ ಹಚ್ಚಿಟ್ಟು ನೀವು ಪೂಜೆಯನ್ನ ಶುರು ಮಾಡಬೇಕು ಇದ್ರ ಮುಂದೆ ಗಣೇಶನನ್ನ ಇಟ್ಟು ವಿಘ್ನ ವಿನೇಶ್ ವಿಘ್ನ ವಿನಾಶಕನಿಗೆ ಫಸ್ಟ್ ಪ್ರಥಮ ಪೂಜೆಯನ್ನ ಮಾಡಬೇಕು ಈ ರೀತಿ ಮಾಡೋದ್ರಿಂದ ನಾವು ಮಾಡುವಂತ ಯಾವುದೇ ರೀತಿಯ ವಿಘ್ನಗಳು ಬಾರದಂತೆ ಅವು ಫಲವನ್ನ ಕೊಡುತ್ತೆ ಎಂಬ ನಂಬಿಕೆ ಇದೆ ಆದ್ರಿಂದ ಗಣೇಶನಿಗೆ ಮೊದಲು ಪೂಜೆಯನ್ನ ಅರ್ಪಿಸಬೇಕು ಅದಾದ್ಮೇಲೆ ಮದ್ವೆ ಆದವರು ಒಂಬತ್ತು ಎಳೆಯ ದಾರದಿಂದ ಅಥವಾ ಹನ್ನೆರಡು ಗಂಟುಗಳಿರುವ ಒಂದು ಜ್ಯೋತಿರ್ಲಿಂಗಗಳ ಪ್ರತೀಕವಾಗಿ ಗೌರಿ ದಾರವನ್ನ ನಾವು ಕೈಯಲ್ಲಿ ಕಟ್ಕೊಂಡು ನಾವು ಈ ಒಂದು ಪೂಜೆಯನ್ನ ಮಾಡಬೇಕಾಗುತ್ತೆ ಅವಿವಾಹಿತ ಮಹಿಳೆಯರಾಗಿದ್ರೆ ಐದು ಎಳೆಯ ದಾರದಿಂದ ಅಥವಾ ಐದು ಗಂಟೆಗಳನ್ನ ಮಾಡಿಕೊಂಡು ನಾವು ಸಂಕಲ್ಪವನ್ನ ಮಾಡಿಕೊಂಡು ಈ ಒಂದು ಶಿವ ಪಾರ್ವತಿಯರ ಪೂಜೆಯನ್ನ ಮಾಡಬೇಕು ನಂತರ ಪತಿಯ ಪಾದ ಪೂಜೆಯನ್ನ ಮಾಡುವಾಗ ಅವರಿಂದ ಈ ಗೌರಿ ವ್ರತವನ್ನ ನಾವು ಕೈಗೆ ಕಟ್ಟಿಸ್ಕೊಳ್ಬೇಕು ಅವಿವಾಹಿತರು ತಾಯಿಯಿಂದ ಅಥವಾ ತಮ್ಮ ಕೈಗೆ ಕಟ್ಟಿಸ್ಕೊಂಡ್ರು ಕೂಡ ನಡೆಯುತ್ತೆ ಆದ್ರೆ ಮದ್ವೆ ಆದವ್ರು ಮಾತ್ರ ಗಂಡನಿಂದನೇ ಕಟ್ಟಿಸ್ಕೋಬೇಕಾಗುತ್ತೆ ಈ ರೀತಿ ನಾವು ವ್ರತವನ್ನ ಪೂಜೆಯನ್ನ ಮಾಡಿ ಶಿವ ಪಾರ್ವತಿಯರ ಪ್ರತೀಕವಾದಂತಹ ದೀಪಗಳನ್ನ ನಾವು ಹಚ್ಚಿ ಆ ದಿನ ನಾವು ಇಡೀ ದಿನ ಸಂಕಲ್ಪವನ್ನ ಮಾಡಿಕೊಂಡು ನೈವೇದ್ಯ ಹೂ ಹಣ್ಣು ದೀಪ ಧೂಪಗಳಿಂದ ಶಿವನ ಅಷ್ಟೋತ್ತರಗಳನ್ನ ಗೌರಿ ಅಷ್ಟೋತ್ತರದೊಂದಿಗೆ ಪೂಜೆಯನ್ನ ಮಾಡ್ಬೇಕು ಸಾಧ್ಯವಾದ್ರೆ ಲಲಿತ ಸಹಸ್ರನಾಮವನ್ನ ಪಠನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ ಈ ದಿನ ಇಷ್ಟು ಸರಳವಾಗಿ ಪೂಜೆಯನ್ನ ಮಾಡಿದ್ರೆ ಸಾಕು ಶಿವ ಪಾರ್ವತಿಯರ ಅನುಗ್ರಹ ಅನ್ನೋದು ದೊರೆತಾ ಬರುತ್ತೆ ಸ್ನೇಹಿತರೆ ಅಷ್ಟೇ ಅಲ್ಲ ಈ ದಿನ ಶಿವನ ದೇವಸ್ಥಾನಗಳಿಗೆ ಹೋಗುವಂತದ್ದು ಶಿವನಿಗೆ ಆ ಪಂಚಾಮೃತ ಅಭಿಷೇಕವನ್ನ ಮಾಡಿಸುವಂಥದ್ದು ಬಿಲ್ವ ಪಾತ್ರೆಗಳನ್ನ ಅರ್ಪಿಸುವಂತದ್ದು ದಾನಗಳನ್ನ ಮಾಡುವಂಥದ್ದು ಕೂಡ ಅಷ್ಟೇ ಫಲಗಳನ್ನ ಕೊಡುತ್ತೆ ಅಂತ ಹೇಳ್ತಾರೆ ಯಾಕಂದ್ರೆ ಅಮಾವಾಸ್ಯ ದಿನ ನಾವು ಕೇವಲ ಗಂಡನಿಗೆ ಪಾದ ಪೂಜೆಯನ್ನ ಮಾತ್ರ ಮಾಡಿ ನಾವು ಮನೆಯಲ್ಲಿ ಪೂಜೆಯನ್ನ ಮಾಡೋದೆಲ್ಲ ದೇವಸ್ಥಾನಗಳಿಗೆ ಹೋಗಿ ನಾವು ದಾನಗಳನ್ನ ಮಾಡೋದು ಶಿವನಿಗೆ ನಾವು ಶಿವನ ಸೇವೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ ಥ್ಯಾಂಕ್ ಯು